ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಎಲ್ಲ ರೈತರ ಸಾಲ ತಗೊಂಡು ಅವ್ನ ಯಾರೋ ಅಕ್ಬರು ಹೈದರಾಬಾದ್ ಅವ್ರು ಮೋಸ ಮಾಡಿದಾರಣ ತಕೊಂಡು ಮನೆ ಹತ್ರ ಕಾಲು ಇಟ್ಕೊಂಡಿದಿವಣ್ಣ ಅವ್ರಿಗೆ ಅವ್ರು ಹೇಳಷ್ಟು ದುಡ್ಡಿಲ್ಲ ಸ್ವಲ್ಪ ಕಡಿಮೆ ದುಡ್ಡು ಇದ್ದೀವಿ ಅವ್ರಿಗೆ ಅವ್ರಿಗೆ ವ್ಯತ್ಯಾಸ ಇದೆ ಸ್ವಲ್ಪ ಕಾಂಪ್ರಮೈಸ್ ಮಾಡಿ ಒಂದೇ ದಾರಿ ನೇಣ ಹಾಕೊಂಡು ವಿಷಯ ಡೆತ್ ನೋಟ್ ಅಣ್ಣ ಜಮೀರ್ ಅಹಮದ್ ಅವರು ಬಂದಿದ್ದಾರೆ ನನ್ ಗೊತ್ತಾಗಿ ಡೆತ್ ನೋಟ್ ಚಿಕ್ಕಬಳ್ಳಾಪುರದಲ್ಲಣ್ಣ ಅವ್ರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಬಾಟ್ಲ್ ತಗೊಂಡು ವಿಷ ಬಾಟ್ಲು ಡೆತ್ ನೋಟ್ ಬರ್ಕೊಂಡು ಅಣ್ಣ ನನ್ ಫ್ಯಾಮಿಲಿ ಸತ್ತಾಗ್ತೀವಣ್ಣ ರೈತರ ಪರ ನಿಂತು ನ್ಯಾಯ ಕೊಡಿಸ್ಬೇಕಿದ್ದ ಸಚಿವ ಜಮೀರ್ ಅಹಮದ್ ಖಾನ್ ಪಿಎಸ್ಐ ಒಬ್ಬರಿಗೆ ಕರೆ ಮಾಡಿ ವಂಚಕರ ಪರ ಸಹಾಯ ಮಾಡುವಂತೆ ಹೇಳಿದ ಆಡಿಯೋ ವೈರಲ್ ಆಗಿತ್ತು ಇದರ ಬೆನ್ನಲ್ಲೇ ಇಂದು ಚಿಕ್ಕಬಳ್ಳಾಪುರ ನಗರಕ್ಕೆ ಖಾಸಗಿ ಕಾರ್ಯಕ್ರಮಕ್ಕೆ ಬಂದಿದ್ದ ಸಚಿವ ಜಮೀರ್ ಅಹಮದ್ಗೆ ರಕ್ತದಲ್ಲಿ ಡೆತ್ ನೋಟ್ ಬರೆದು ವೇದಿಕೆಯಲ್ಲಿ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದು ಹೋಯಿತು ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ ಅಲ್ಲ ನಿಮ್ಮ ರಟ್ಟಿ ಅಂತ ರಾಮಕೃಷ್ಣ ಅವ್ರ ತಗ ದುಡ್ಡು ತಗೊಂಡಿದ್ದಾರೆ ತಗೊಂಡಿರೋ ನಿಜ ಕಣಪ್ಪ ಅದು ಅವ್ರು ಏನಷ್ಟು ಅಷ್ಟು ದುಡ್ಡು ತಗೊಂಡಿಲ್ಲ ಹೇಳ್ರಿ ನಾನು ಹೇಳಿದ್ದೀನಿ ಒಂದ್ ನಿಮಿಷ ನಾನು ಹೇಳಕ್ ಒಂದ್ ನಿಮಿಷ ನಾನು ಹೇಳಕ್ ಕೇಳ್ಬೇಕಾಮೇಲೆ ಮಾತು ಕೇಳ್ಬಿಟ್ಟು ಹೇಳ್ರಿ ನಾನು ಹೇಳಿದ್ದೀನಿ ಒಂದ್ ನಿಮಿಷ ನಾನು ಹೇಳಕ್ ಒಂದ್ ನಿಮಿಷ ನಾನು ಹೇಳಕ್ ಕೇಳ್ಬೇಕಾಮೇಲೆ ಮಾತು ಹೀಗೆ ಸಚಿವ ಜಮೀರ್ ಅಹಮದ್ ವಿರುದ್ಧ ರಕ್ತದಲ್ಲಿ ಡೆತ್ ನೋಟ್ ಬರೆದಿರುವ ರೈತ ಸಚಿವರ ಎದುರೆ ಕಣ್ಣೀರು ಹಾಕಿ ತರಾಟೆ ತೆಗೆದುಕೊಂಡಿರುವ ರೈತ ರೈತರನ್ನು ತಳಿತಾ ಇರುವ ಪೊಲೀಸರು ಈ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ನಗರದ ಬಲಮುರಿ ಸರ್ಕಲ್ ಬಳಿ ಇರುವ ಶಾದಿ ಮಹಲ್ನಲ್ಲಿ ಇಂದು ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಸಚಿವ ಜಮೀರ್ ಅಹಮದ್ ಖಾನ್ ಚಿಕ್ಕಬಳ್ಳಾಪುರ ನಗರಕ್ಕೆ ಬಂದಿದ್ರು ಸಚಿವ ಜಮೀರ್ ಅಹಮದ್ ಖಾನ್ ವೇದಿಕೆ ಇರ್ತಿದ್ದಾಗ್ಲೇ ಎಂಟ್ರಿ ಕೊಟ್ಟ ಜೋಳದ ಕಿಟ್ಟಿ ಅಲಿಯಾಸ್ ರಾಮಕೃಷ್ಣ ಜಮೀರ್ ಅಹಮದ್ ಖಾನ್ಗೆ ಮುಗ್ಗ ತರಾಟೆ ತೆಗೆದುಕೊಂಡ್ರು ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಎಲ್ಲ ರೈತರ ಸಾಲ ತಗೊಂಡು ಅವನೀರ್ ಮೋಸ ಮಾಡಿದಾರಣ ತಗೊಂಡು ಮನೆ ಹತ್ರ ಕಾಲಕೊಂಡಿದಿವಣ್ಣ ಅವ್ರಿಗೆ ಕಾಲಲ್ಲಿ ಓದ್ ಕಳಿಸ್ತಾರಣ ಅದಾಯ್ತು ಅಂತ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡ್ಕೊಂಡು ಕರ್ಕೊಂಡ್ ಬರ್ತೀವಣ್ಣ ಅದು ಆಗಲಿಲ್ಲಣ್ಣ ಮುಂದ್ಗಡೆ ಹೋದೆ ಅಲ್ಲೇ ಕೆಲಸ ಆಗಲ್ಲ ಲಾಸ್ಟ್ ನಾನು ಒಂದೇ ದಾರಿ ನೇಣ ಹಾಕೊಂಡು ವಿಷ ಕೊಡ್ಬಿಟ್ಟು ಡೆತ್ ನೋಟ್ ಬರ್ದ್ ಅಣ್ಣ ಇಲ್ಲ ಸತ್ ಹೋಗ್ಬೇಕು ಅಂತ ಬಂದಿದ್ದೀನಿ ಮುಂದೆ ಎಲ್ಲಿ ಅಣ್ಣ ಜಮೀರ್ ಜಮೀರ್ ಅಹಮದ್ ಅವ್ರು ಬಂದಿದ್ದಾರೆ ನನ್ ಗೊತ್ತಾಗಿ ಡೆತ್ ನೋಟ್ ಚಿಕ್ಕಬಳ್ಳಾಪುರದಲ್ಲಣ್ಣ ಅವ್ರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಬಾಟ್ಲ್ ತಗೊಂಡು ವಿಷ ಬಾಟ್ಲು ಡೆತ್ ನೋಟ್ ಬರ್ಕೊಂಡು ಅಣ್ಣ ನನ್ನ ಫ್ಯಾಮಿಲಿ ಸತ್ತು ಹೋಗ್ತೀವಣ್ಣ ನಾವಂತೂ ಸಾಯ್ಕಲ್ವರೆಗೂ ಇರಲ್ಲಣ್ಣ ನಮ್ಗೆ ನ್ಯಾಯ ಕೊಡ್ಸಿಲ್ಲ ಇಲ್ಲೇ ಸತ್ತು ಹೋಗ್ತೀವಣ್ಣ ಬದುಕಲ್ಲ ಅವ್ರ ಹತ್ರ ಬಿಡ್ಲಿಲ್ಲ ಮಾತಾಡಕ್ಕೆ ಅವರೇ ಬರ್ತಾರೆ ಅವ್ರಿಗೆ ಗೊತ್ತಾಗಲ್ಲ ನಾನು ಏನ್ ಹೇಳಿದೀನಿ ಅಂತ ನೋಡ್ತಾ ಏನ್ ಹೇಳಿದೀನಿ ನಮ್ಮ ಸಂಬಂಧಿಕರು ಬಿಟ್ ಕಳ್ಸಿ ಅಂತ ಪೊಲೀಸ್ ಅಣ್ಣ

ನನ್ನ ಹಣ ನನಗೆ ಕೊಡಿಸುವಂತೆ ಕಣ್ಣೀರ್ ಹಾಕಿ ತನ್ನ ಆಕ್ರೋಶ ವ್ಯಕ್ತಪಡಿಸಿದ್ದ ಕೂಡಲೇ ಗರಂ ಆದ ಜೈಮೀರ್ ಅಹಮದ್ ಖಾನ್ ಏಕವಚನದಲ್ಲೇ ರೈತನಿಗೆ ತರಾಟೆಗೆ ತೆಗೆದುಕೊಂಡಿದ್ದರು ಪೆರಿಸಂದ್ರದ ಗ್ರಾಮದ ನಿವಾಸಿ ರಾಮಕೃಷ್ಣ ಅಲಿಯಾಸ್ ಜೋಳದ ಕಿಟ್ಟಿ ಜಿಲ್ಲೆಯಲ್ಲಿ ರೈತರು ಬೆಳೆದಂತಹ ಜೋಳ ಖರೀದಿ ಮಾಡಿ ಹೊರ ರಾಜ್ಯಗಳಿಗೆ ಮಾರಾಟ ಮಾಡಿ ರೈತರಿಗೆ ಹಣ ತಲುಪಿಸ್ತಾ ಇದ್ದ ಈ ಬಾರಿ ಬೆಳೆದಂತಹ ಜೋಳವನ್ನು ತೆಲಂಗಾಣ ಮೂಲದ ಸಲೀಂ ನಾಜೀರ್ ಮತ್ತು ಅಕ್ಬರ್ ಎಂಬುವರಿಗೆ ಎರಡು ಪಾಯಿಂಟ್ ಒಂಬತ್ತು ಕೋಟಿ ಮಾರಾಟ ಮಾಡಿದ್ದ ಆದರೆ ಹಣ ಕೊಡದೆ ರಾಮಕೃಷ್ಣನಿಗೆ ವಂಚನೆ ಮಾಡಿದ್ರು ಈ ಬಗ್ಗೆ ಪೆರಿಸಂದ್ರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿಕೊಂಡ ಪಿಎಸ್ಐ ಜಗದೀಶ್ ರೆಡ್ಡಿಗೆ ಸಚಿವ ಜಮೀರ್ ಅಹಮದ್ ಖಾನ್ ನಮ್ಮವರಿಗೆ ಸಹಾಯ ಮಾಡುವಂತೆ ಹೇಳಿದ್ದೆ ಇಷ್ಟಕ್ಕೆಲ್ಲ ಕಾರಣವಾಗಿದೆ ರಾಮ ಅಂತ ಯಾರೋ ಬಂದಿದ್ರು ರೈತರ ಕಡೆಯವರು ಅವ್ರಿಗೆ ನೇರವಾಗಿ ನಾನ್ ಕೇಳಿದೆ ನಾನು ಏನ್ರಿ ಮಾತಾಡಿದ್ರು ಈಗ ನಾವು ಸರ್ಕಾರದಲ್ಲಿ ಮಂತ್ರಿ ಇದ್ದೀನಿ ಯಾರನ್ನ ಏನಾಗ್ತದೆ ಸಹಾಯ ಮಾಡಿ ಅಂತ ನಮ್ ತಗ ಬರ್ತಾರೆ ಯಾರೋ ತಬರ್ ಅಂತವ್ರು ಬಂದ್ರು ಯಾರೋ ಅಕ್ಬರ್ ಅಂತವ್ರನ್ನ ಏನು ಅರೆಸ್ಟ್ ಮಾಡ್ಬಿಟ್ಟಿದ್ದಾರೆ ಈ ತರ ದುಡ್ಡು ಯಾರಿಗೂ ಕೊಡ್ಬೇಕಂತ ಹೇಳ್ಬಿಟ್ಟು ದುಡ್ಡು ತಗೊಂಡಿದ್ರು ನಿಜ ಅವ್ರು ಹೇಳಷ್ಟು ದುಡ್ಡು ಇಲ್ಲ ಕಡಿಮೆ ಇದೆ ದುಡ್ಡು ಅದೇನಿಲ್ಲ ಕೂತ್ಕೊಂಡು ಕಾಂಪ್ರಮೈಸ್ ಮಾಡಪ್ಪ ಅಂತ ಇದ್ರಿ ಅದು ನಾನು ಅವ್ರನ್ನ ಬಿಟ್ಬಿಡಿ ಇಲ್ಲಿಗಲ್ ಆಗ್ಬಿಡಿ ದುಡ್ಡು ತಗೊಂಡ್ಬಾರ್ದಂತ ಏನಾರು ಹೇಳಿದಿನಾ ಫೋನ್ ಏನ್ ಹೇಳಿದೀನಿ ನಾನು ನೋಡ್ರಿ ಯಾರೋ ಅಕ್ಬರ್ ಅಂತ ಇದಾರೆ ಅಂತ ಹರಸ್ ಮಾಡ್ಕೊಂಡು ಬಂದಿರಂತಲ್ಲ ಅವ್ನು ದುಡ್ಡು ತಗೊಂಡಿರೋದು ನಿಜ ಅದು ಅವ್ನು ಕೂತ್ಕೊಂಡು ಅಷ್ಟಿಲ್ಲ ಅವ್ರು ಹೇಳಿ ಅಷ್ಟಿಲ್ಲ ದುಡ್ಡು ಕಡಿಮೆ ಅಂತ ಕೂತ್ಕೊಂಡು ರಾಜಿ ಮಾಡಿ ಸೆಟಲ್ ಮಾಡ್ರಿ ಅಂತ ಹೇಳಿದೀನಿ ತಪ್ಪೇನಿದೆ ಅದು ತಪ್ಪೇನಿದೆ ಆಮೇಲೆ ಅಕ್ಬರುನು ಲೋಕಲ್ ಅವ್ನು ಚಿಕ್ಕಬಳ್ಳಾಪುರ ಅಕ್ಬರ್ ಮೂಲತಃನು ಚಿಕ್ಕಬಳ್ಳಾಪುರವನ್ನೇ ನಮ್ ತವ್ ಬರ್ತಾರೆ ಸ್ಯಾಕಿನ ಸರ್ ಸಾವಿರಾರು ಜನ ಬರ್ತಾರೆ ನಮ್ ತವ ಬರ್ತಾರೆ ನಾನು ಫೋನ್ ಮಾಡಿ ಇಲ್ಲಿಗೆಲ್ಲ ಆಗಿ ಬಿಡ್ಬಿಡಿ ಅವನ್ನ ದುಡ್ಡು ಕಲೆಕ್ಟ್ ಮಾಡಂಗಿಲ್ಲ ಹಂಗೆ ಏನಾದ್ರು ಹೇಳಿದಿನ ನಾನು ಈಗ ಅವ್ರು ತಗೊಂಡಿದ್ರೆ ಅವ್ರು ಈಗ ತಗೊಂಡಿಟ್ಟಿದ್ರೆ ಈಗ ರಾಮಕೃಷ್ಣ ಅದೇ ಹೇಳಿದೆ ನಾವ್ ಯಾರಿಗೂ ಅನ್ಯಾಯ ಮಾಡಲ್ಲ ನಾವು ಯಾರಿಗೂ ಇದ್ ಮಾಡಕ್ ಹೋಗಲ್ಲ ಅವನೇನಾದ್ರು ಅಕ್ಬರ್ ಬರ್ ತಗೊಂಡಿಂಗ್ ಲೀಗಲ್ ಆಗಿ ತಗೊಂಡು ನೀವು ಉಸೂಲಿ ಮಾಡ್ಕೊಳ್ಳಿ ನೀವು ಕಣ್ ಪ್ರಕಾರ ಉಸೂಲಿ ಮಾಡ್ಕೊಳ್ಳಿ ರಾಮಕೃಷ್ಣ ಹೇಳಿದಷ್ಟು ಹಣ ಕೊಡಿಸ್ಲಿಲ್ವಾ ನಾಳೆ ಅಕ್ಬರ್ ನನ್ನು ಬರೋದಕ್ಕೆ ಹೇಳಿದ್ದೇನೆ ಕಾನ್ಫರೆನ್ಸ್ ಮಾಡಲು ಹೇಳಿದ್ದೇನೆ ಅಂತ ಸಚಿವ ಜೈಮಿರ್ ಅಹಮದ್ ಖಾನ್ ನಯವಾಗಿ ಜಾರಿಕೊಂಡ್ರು ಅರೆಸ್ಟ್ ಮಾಡಿದ್ದಾರೆ ಹತ್ತು ದಿನ ಕಸ್ಟಡಿಯಲ್ಲಿ ಇದ್ದಂತೆ ಒಂದ್ ನಿಮಿಷ ಗುರುಗಳೇ ಈಗ ನಾನು ಹೇಳಿದ ತಕ್ಷಣ ಅವ್ನು ಬಿಟ್ಬಿಟ್ರ ಈಗ ಅವನು ಹತ್ತು ದಿನ ಸ್ಟೇಷನ್ ಅಲ್ಲಿ ಇದ್ದ ಕೋರ್ಟ್ಗೆ ಹೋದ ಕೋರ್ಟ್ ಇಂದ ಬೇಲ್ ತಗೊಂಡ ಬೇಲ್ ತಗೊಂಡ ಆಚೆ ಬಂದಿರೋದು ಈಗ ಬೇಲ್ ಕೊಟ್ಟಿರೋದು ಯಾರು ಕೊಟ್ಟಿರೋದು ಈಗ ಮಾತಾಡ್ತಿರೋ ಮಾತಾಡ್ತಾರೆ ನಾನು ಎರಡು ಕೋಟಿ ನಾನು ಅವ್ರಿಗೆ ಕೊಡಬೇಕು ನನ್ನ ಜೈಲಿಗೆ ಹಾಕಿ ನಾನು ಕೊಡಲ್ಲ ಈಗ ಏನ್ ಮಾಡ್ಕೊತ್ರು ಅವರದು ವಿಚಾರ ನಾನು ಏನು ಮಾಡಕಾಗ್ತ ಸರ್ ಯಾಕಂತ ಸಾತ್ ಸರ್ ನಮ್ಮವರಿಗೆ ಅನ್ಯಾಯ ಆಗಿದೆ ಸ್ವಲ್ಪ ಹೇಳಿ ಸರ್ ನಾನು ಹೇಳಲ್ಲ ಅಂತ ಹೇಳಕಾಗ್ತದ ರೈತ್ರ ಅನ್ನದಾತ್ರ ಅವರು ಕರೆಕ್ಟ್ ಸರ್ ರೈತ್ರಿಗೆ ಅನ್ಯಾಯ ಮಾಡ ಪ್ರಶ್ನೆ ಬರಲ್ಲ ಐದು ನಿಮಿಷ ರೈತ್ರಿಗೆ ಅನ್ಯಾಯ ಮಾಡ ಪ್ರಶ್ನೆ ಬರಲ್ಲ ಅವರ ಅಣ್ಣಾ ಕೊರ್ತಾರೆ ಅನ್ನದಾತ್ರಿ ಅವರು ಅವರನ್ನ ಮಾಡೋ ರೈತ್ರ ಅಂತಾನೂ ಗೊತ್ತಿಲ್ಲ ನನಗೆ ಯಾವ ವಿಚಾರ ಯಾರು ಏನಂತ ಗೊತ್ತಿಲ್ಲ ನನಗೆ ಅವರು ಏನಂದ್ರು ದುಡ್ಡು ಕೊಡ್ಬೇಕಾಗಿರೋದು ನಿಜ ಅವ್ರು ಹೇಳಷ್ಟು ದುಡ್ಡಿಲ್ಲ ಸ್ವಲ್ಪ ಕಡಿಮೆ ದುಡ್ಡು ಇದ್ದೆ ಅವ್ರಿಗವ್ರಿಗೂ ವ್ಯತ್ಯಾಸ ಇದೆ ಸ್ವಲ್ಪ ಹೇಳಿ ಕಾಂಪ್ರಮೈಸ್ ಮಾಡಿ ಅಂತ ಫೋನ್ ಹೇಳಿದ್ದೀನಿ ನಾನು ನಮ್ಮ ಆಂಜನೇಯ ನಮ್ ಮಾಜಿ ಜಿಲ್ಲಾಧ್ಯಕ್ಷರಿಗೆ ಈಗ ಚೇರ್ಮನ್ ಆಗಿದ್ದಾರೆ ಅವ್ರಿಗೆ ಹೇಳಿದೀನಿ ನೋಡಪ್ಪ ರೈತರಿಗೆ ಅನ್ಯಾಯ ಆಗೋದ್ ಬೇಡ ಅವ್ರನ್ನ ಕರ್ಸ್ಬೇಕು ಪೂರ್ತಿ ಅದ್ ಏನ್ ಲೆಕ್ಕಾಚಾರ ಮಾಡಿ ನಾಳೆ ಅಕ್ಬರ್ಗೂ ಅವ್ರು ಹೇಳ್ತೀನಿ ನಂತ ಯಾರು ಬಂದಿದ್ರು ಅವ್ರಿಗೆ ಫೋನ್ ಮಾಡ್ಬಿಟ್ಟು ಅಕ್ಬರ್ ಅಕ್ಬರ್ ನಾಳೆ ಬಂದಂಗ ಮಾಡ್ತಾ ಇದ್ದೀನಿ ನಾನು ಅಕ್ಬರ್ ನಾಳೆ ಬಂದಂಗ ಮಾಡ್ತಾ ಇದ್ದೀನಿ ಅವರಿಗೆ ಜವಾಬ್ದಾರಿ ವಹಿಸ್ತೀನಿ ನಮ್ಮ ಮಾಜಿ ಜಿಲ್ಲಾ ಅಧ್ಯಕ್ಷರಿಗೆ ಜವಾಬ್ದಾರಿ ಕೊಟ್ಟಿದ್ದೀನಿ ಅವ್ರಿಗೂ ಹೇಳಿದೀನಿ ನಾನು ನನ್ನ ಸ್ನೇಹಿತರಿಗೆ ಫೋನ್ ಮಾಡಿ ಹೇಳ್ತೀನಿ ಅವ್ರ ಅಕ್ಬರ್ ಅವ್ರನ್ನ ಕಳಿಸಿ ಕೂತ್ಕೊಂಡು ಅವರು ಮದ್ಯ ವಹಿಸಿಕೊಂಡು ಯಾರು ಏನು ಕೋರ್ಸಿ ಅಂತ ಹೇಳಿದ್ವಿ ರೈತರಿಗೆ ನಾವು ಯಾವ ಕಾರಣಕ್ಕೂ ನಾವು ಅನ್ಯಾಗ ಬಿಡಲ್ಲ ಒಟ್ಟಾರೆ ತಾರಿಯಲ್ಲಿ ಹೋಗುತ್ತಿದ್ದ ಮಾರಿ ಮನೆಗೆ ಬಂದಂತೆ ಯಾರಿಗೂ ಸಹಾಯ ಮಾಡಲಿ ಹೋಗಿ ಸಚಿವ ಜಮೀರ್ ಅಹಮದ್ ಬುಡಕ್ಕೆ ಬೆಂಕಿ ಬಿದ್ದಿದ್ದು ನಾಳೆ ರಾಜಿ ಪಂಚಾಯಿತಿ ಮಾಡಿ ರಾಮಕೃಷ್ಣನಿಗೆ ಕೊಡಬೇಕಾದ ಹಣ ವಾಪಸ್ ಕೊಡಿಸಿದ್ರೆ ಸರಿ ಇಲ್ಲಾಂದ್ರೆ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ರಾಮಕೃಷ್ಣ ನೇರವಾಗಿ ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿದ್ದು ಹೇಳಿದ್ದಂತೆ ಮಾಡಿದ್ರೆ ಮುಂದೆ ಸಚಿವ ಜಮೀರ್ ಅಹಮದ್ ಖುರ್ಚಿಗೂ ಬೆಂಕಿ ಬೀಳಬಹುದು ಅಂತ